ಕರ್ನಾಟಕ ಜನಗಳೇ, ನಿಮಗೂ ತಿಳಿದಂಗೆ ನಮ್ಮ ಅಕ್ಕ ಡೆತ್ತಾಗಿದ್ದಾರೆ. ನಾನಿವಾಗ ಪ್ರೆಗ್ನೆಂಟ್ ಇದ್ದೀನಿ, ನನಗೂ ಪ್ರಾಬ್ಲಮ್ ಇದೆ. ದಯವಿಟ್ಟು ನಮಗೆ ಹೆಲ್ಪ್ ಮಾಡಿ. ನಮಗೆ ಅರ್ಜುನ್ ಜನ್ಯ ಸರ್ನ ನೋಡೋ ಅವಕಾಶ ಮಾಡಿಕೊಡಿ. ತುಂಬ ನಮಗೆ ಕಷ್ಟ ಬಂದಿದೆ. ಮೊದಲು ಯಾವ ಪರಿಸ್ಥಿತಿಲಿದ್ವೋ ಅದೇ ಥರ ನಾವು ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ. ಮತ್ತು ನಿಮ್ಮ ಮನೇಲಿ ಏನೇ ಪ್ರೋಗ್ರಾಮ್ಸ್ ಆದರೂ, ಜಾತ್ರೆ ಏನೇ ಆದರೂ ನಮಗೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಿಕೊಡಿ. ನಮಗೆ ಜಗ್ಗೇಶ್ ಸರ್ನ ಮತ್ತು ಅರ್ಜುನ್ ಜನ್ಯ ಸರ್ನ ಭೇಟಿ ಮಾಡಿಕೊಡೋ ಅವಕಾಶ ಮಾಡಿಕೊಡಿ.
ಸರಿಗಮಪ ಆದ್ಮೇಲೆ ಕೂಡ ತುಂಬಾ ಖ್ಯಾತಿ ಗಳಿಸಿದ್ರಲ್ವಾ, ಅವಾಗೆಲ್ಲ ನಿಮ್ಗೆ ತುಂಬಾ ಪ್ರೋಗ್ರಾಮ್ ಸಿಗ್ತಾ ಇತ್ತ ಮೇಡಮ್ ಏನು ಅಂತ?
ಹಾಂ ಸರ್, ಕೆಲವು ಕಡೆ ಸಿಕ್ತಿತ್ತು, ಆಮೇಲೆ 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 ನಿಂತೋಯ್ತು ಸರ್.
ಮದ್ವೆ ಕೂಡ ಆದ್ರಿ ಮೇಡಮ್, ಮದ್ವೆ ಆದ್ಮೇಲೆ ಹೇಗಿದೆ ಮೇಡಮ್ ಲೈಫ್? ಅದಾದ್ರು ಪ್ರಾಬ್ಲಮ್ ಎಲ್ಲ ಒಂದ್ ಸ್ವಲ್ಪ ಸಾಲ್ವ್ ಆಯ್ತಾ ನಿಮ್ದು ಏನು ಅಂತ?
ಚೆನ್ನಾಗಿ. ಹಾಂ ಸರ್, ಸಾಲ್ವ್ ಆಗಿದೆ. ಅದೇ ಸರ್, ನಮ್ಮ ಇವಾಗ ಈ ನಮ್ಮ ಮನೆಗೆ ಹೊರಗಡೆಯಿಂದ ನಾನು ಹೋಗಿ ಹೊರಗಡೆಯಿಂದ ಮತ್ತೆ ಆಡಬೇಕು, ತರಬೇಕು ಸರ್.
ಹ್ಮ್ ಹ್ಮ್
ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾರೆ?
ನಮ್ಮ ಹಸ್ಬೆಂಡು ತಾಲೂಕು ಪಂಚಾಯತಿಲಿ ಕೆಲಸ ಮಾಡ್ತಾರೆ ಸರ್,
ಹ್ಮ್
ಕುಂಬಳಗೂಡಲ್ಲಿ ಕೆಲಸ ಮಾಡ್ತಾರೆ.
ಓಕೆ.
ಆದ್ರೂ ನನಗೆ ಬೇಜಾರಲ್ವ ಸರ್ ಮನೇಲಿ. ಅದರಿಂದ ಮಾಮೂಲಿ ಕಲೆನ ಯಾಕೆ ಮುಚ್ಚಿಕ್ಕಬೇಕು ಅಂತ ನಾನು ಒಬ್ಳೇನಾದರೂ ಹೋಗೋ ಪ್ರಯತ್ನ ಮಾಡ್ತಿದ್ದೀನಿ ಸರ್.
ನೀವು ಕೊನೆಯದಾಗಿ ಅವರು ಏನಾದ್ರು ಮಾತಾಡಿದ್ರ ನಿಮ್ ಜೊತೆ?
ನನಗೆ ಗೊತ್ತಿಲ್ಲ ಸರ್, ನಾನು ಇಲ್ಲಿದ್ದೆ, ನಾನು ಹೋಗೋ ಪರಿಸ್ಥಿತಿಲಿ ನಾನು ಇರಲಿಲ್ಲ.
ಹಾ ಹಾ ಹಾ
ಅವು ನಮ್ಮ ಅಪ್ಪವ್ರು ಇದ್ದರು, ನಮ್ಮ ಅಕ್ಕ ಇದ್ದರು, ಏನು ಮಾತಾಡಿದ್ರು ಅಂತ ನನಗೆ ಗೊತ್ತಿಲ್ಲ ಸರ್.
ಹಾ ಹಾ. ಯಾವತ್ ಮಾತಾಡಿದ್ ನಿಮ್ ಜೊತೆ? ಯಾವತ್?
ಸರ್, ನಮ್ಮ ಜೊತೆ ಹಾಸ್ಪಿಟ್ಲ್ಗೆ ಹೋದಾಗ್ಲಿಂದನೂ ಮಾತಾಡ್ತಾನೆ ಇದ್ರು.
ಹಾ ಹಾ
ಊಟ ಮಾಡು, ಹೊಟ್ಟೆ ತುಂಬ ಧೈರ್ಯವಾಗಿರು, ನಾನೇನಾನ ಹೆಚ್ಚು ಕಮ್ಮಿ ಆದರೆ ಹೆದರ್ಕೋಬೇಡ ಅಂತ ಎಲ್ಲ ಹೇಳ್ತಿದ್ರು ಸರ್.
ಹಾ ಹಾ ಹಾ. ಮುಂಚೆನೆ ಹಾಸ್ಪಿಟ್ಲಿಗೆ ತೋರಿಸಿರ್ಲಿಲ್ವ ನೀವು?
ತೋರಿಸಿದ್ವಿ ಸರ್, ಎಲ್ಲ ಕಡೆನೂ ತೋರಿಸಿದ್ವಿ, ಏನೂ ಆಗಲಿಲ್ಲ ಸರ್.
ಹಾ ಹಾ. ಹಾಸ್ಪಿಟ್ಲಲ್ಲೂ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ಲಿಲ್ಲ?
ಇಲ್ಲ ಸರ್.
ಹಾ, ರೆಡಿ.
ಕರ್ನಾಟಕದ ಜನಗಳೇ, ನಾನು ಇದ್ದಾಗ ಮಂಜಮ್ಮನ ಕಳ್ಕೊಬಿಟ್ಟಿದ್ದೀನಿ. ನನಗೂ ತುಂಬ ಪ್ರಾಬ್ಲಮ್ ಇದೆ. ನನ್ನ ಲೈಫ್ ನಾನು ನೋಡ್ಕೊಬೇಕು. ದಯವಿಟ್ಟು ನಿಮ್ಮ ಮನೇಲಿ ಏನಾದರೂ ಗೃಹ ಪ್ರವೇಶ ಮತ್ತು ಏನೇ ಜಾತ್ರೆ ಪ್ರೋಗ್ರಾಮ್ಸ್ ಏನೇ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಕೈಲಾದಷ್ಟು ನಮ್ಗೆ ಹೆಲ್ಪ್ ಮಾಡಿ. ನಮ್ಮ ನಂಬರ್ ಬಂದುಬಿಟ್ಟು 7259732091.
ಇದೇ ನಿಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ ಆ ಥರ ನಂಬರ್ ಏನು?
ಸರ್, ಫೋನ್ಪೇ ಗೂಗಲ್ ಪೇ ಇಲ್ಲ ಸರ್.
ಹಾಂ, ಅಲ್ಲ, ಈಗ ಯಾರಾದರೂ ಸಹಾಯ ಮಾಡೋದಾದ್ರೆ ನಿಮ್ಮನ್ನು ಹೇಗೆ ಸಹಾಯ ಮಾಡೋದು?
ಅಕೌಂಟ್ ಜೆರಾಕ್ಸ್ ಕೊಟ್ಟಿದ್ದೀನಲ್ಲ ಸರ್, ಅದು ಪೋಸ್ಟ್ ಮಾಡಿ.
ಹಾಂ, ಓಕೆ ಓಕೆ ಓಕೆ. ಅಂದರೆ ನಿಮ್ಮದು ಫೋನ್ ಪೇ, ಗೂಗಲ್ ಪೇ ಆ ಥರದ ನಂಬರ್ ಇದೆ?
ಇಲ್ಲ sir.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.